ನಮಸ್ಕಾರ ಕರ್ನಾಡು, ನಾನು ನಿಮ್ಮ ಪ್ರೀತಿಯ Somashekar malligere. Somashekar malligere YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ನಾನು ಪ್ರತಿಯೊಂದು ಸಲ ಒಂದು ಒಂದು ವಿಶೇಷವಾದಂಥ ಸ್ಥಳಕ್ಕೆ ನಿಮ್ಮನ್ನು ಕರ್ಕೊಂಡೋಗಿ ಅಲ್ಲಿಯ ಪರಿಚಯ ಮಾಡ್ಕೊಂಡು ಬಂದಿದ್ದೇನೆ. ಅದೇ ರೀತಿ ನಿಮಗೆ ಇವತ್ತು ಒಂದು ವಿಶೇಷವಾದಂತಹ ಒಂದು ಸ್ಥಳಕ್ಕೆ ಕರ್ಕೊಂಡೋಗಿದ್ದೀನಿ. ಅದು ನಮ್ಮ ಕರ್ನಾಟಕದಲ್ಲಿ ಇರುವಂಥ ಚಿಕ್ಕಬಳ್ಳಾಪುರದಲ್ಲಿ, ಚಿಕ್ಕಬಳ್ಳಾಪುರದ ಕೌರನಹಳ್ಳಿ ಲಿಂಗಶೆಟ್ಟಿಪುರ ನರಸಿಂಹ ದೇವರ ಬೆಟ್ಟದ ತಪ್ಪಲಿನಲ್ಲಿ ನಿರ್ಮಾಣವಾಗಿರುವಂಥ ಒಂದು ವಿಶೇಷವಾದಂತಹ ಒಂದು ಸ್ಥಳಕ್ಕೆ ನಿಮ್ಮನ್ನು ಕರ್ಕೊಂಡು ಬಂದಿದ್ದೇನೆ. ಈ ಸ್ಥಳ ಯಾವುದಂದರೆ ಈಶಾ ಫೌಂಡೇಶನ್. ಈಶಾ ಫೌಂಡೇಶನ್ ಮೊದಲಿಗೆ ಕೊಯಮತ್ತೂರಿನಲ್ಲಿ ನಿರ್ಮಾಣವಾಗಿ ನಂತರ ಈಗ ನಮ್ಮ ಕರ್ನಾಟಕದ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಇದನ್ನು ನಿರ್ಮಾಣ ಮಾಡಿದ್ದಾರೆ. ಇದು ಒಂದು ಸುಂದರವಾದಂತಹ ಒಂದು ಸನಾತನ ದೇವಾಲಯವಾಗಿದ್ದು ಇದನ್ನು ಪರಿಚಯ ಮಾಡಿಕೊಳ್ಳುವಂಥ ಕೆಲಸವನ್ನು ನಾನು ನಿಮಗೆ ಮಾಡಿಕೊಡ್ತೇನೆ. ಮೊದಲಿಗೆ ನೀವು ಅಲ್ಲಿಗೆ ಹೋಗ್ಬೇಕಂದ್ರೆ ನೀವು ಚಿಕ್ಕಬಳ್ಳಾಪುರದಿಂದ ಬಸ್ನ ವ್ಯವಸ್ಥೆಯೂ ಕೂಡ ಇದೆ. ನೀವು ಬೈಕು ಕಾರ್ನೇ ಅವಶ್ಯಕತೆ ಇಲ್ಲ. ಇಲ್ಲಿ KSRTC ಸಂಸ್ಥೆಯು ಅಲ್ಲಿಗೆ ಬಸ್ನ ವ್ಯವಸ್ಥೆಯನ್ನು ಕೂಡ ಮಾಡಿದೆ. ಈಶಾ ಫೌಂಡೇಶನ್ ಸಂಸ್ಥಾಪಕರು ಜಗ ವಾಸುದೇವ್ ರವರು. ಇವರು ಮೊದಲಿಗೆ ಕೊಯಮತ್ತೂರಿನಲ್ಲಿ ನಿರ್ಮಾಣ ಮಾಡಿ ನಂತರ ಕರ್ನಾಟಕದ ಚಿಕ್ಕಬಳ್ಳಾಪುರದಲ್ಲಿ ಈ ಸಂಸ್ಥೆನ ಸ್ಥಾಪನೆ ಮಾಡಿ ಇದು ಈಗ ನಾನು ನಿಮಗೆ ತೋರಿಸ್ತಾ ಇರುವುದು ನಾಗಮಂಟಪ. ನಾಗಮಂಟಪಕ್ಕೆ ನಾನು ನಿಮ್ಮನ್ನು ಕರ್ಕೊಂಡು ಬಂದಿದ್ದೀನಿ. ಇಲ್ಲಿ ಹಲವಾರು ವಿಶೇಷಗಳನ್ನು ನಾವು ಗಮನಿಸ್ಬೋದು. ಅದನ್ನು ನಿಮಗೆ ಒಂದೊಂದಾಗಿ ನಾನು ಬಿಡಿಸ್ತೀನಿ. ಈಗ ನಿಮಗೆ ತೋರಿಸ್ತಾ ಇರುವಂಥದ್ದು ನಾಗಮಂಟಪ. ಶಿವನ ಒಂದು ನಾಗ ಆಗಿರುವಂಥ ಶ್ರೀ ನಾಗ ಮಂಟಪವನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ಇಲ್ಲಿ ನಾನು ಗಮನಿಸಿದಂಥ ವಿಶೇಷ ಏನಂದರೆ, ಇಲ್ಲಿ ಶಾಂತಿಯಾದಂತಹ ಒಂದು ವಾತಾವರಣ ಇದ್ದು ಮತ್ತು ಇಲ್ಲಿ ಜನರಿಗೆ ತಿಳಿಸ್ಲಿಕ್ಕೋಸ್ಕರ ಆ ಸಂಸ್ಥೆಯ ಆ ವ್ಯಕ್ತಿಗಳನ್ನೇ ಬಿಟ್ಟು ಯಾವ ರೀತಿ ಅಲ್ಲಿ ಪೂಜೆಯನ್ನು ಸಲ್ಲಿಸಬೇಕು ಅನ್ನುವುದನ್ನು ಕೂಡ ಅಲ್ಲಿ ವಿಶೇಷವಾಗಿ ತೋರಿಸ್ಕೊಡ್ತಾರೆ. ಅತ್ಯಂತ ಹಲವಾರು ವಿಶೇಷಗಳನ್ನು ನಾನು ಇಲ್ಲಿ ಗಮನಿಸಿದೆ. ಅದು ನೀವು ಪಾರ್ಕ್ ಮಾಡಿರುವಂಥ ಬೈಕ್ಗಳನ್ನು ನೋಡಿರ್ಬೋದು. ಅಲ್ಲಿ ನಿಮಗೆ ಬ್ಯಾರಿಕೇಡ್ ವ್ಯವಸ್ಥೆ ಇದೆ. ಅದು ತ್ರಿಶೂಲದ ರೀತಿ ಅದನ್ನು ನೀವು ನೋಡ್ಬೋದು. ಪ್ರತಿಯೊಂದು ಕೂಡ ಶಿವನ ಆರಾಧನೆಯಲ್ಲಿ ಇಲ್ಲಿ ನಾವು ಗಮನಿಸ್ಬೋದು. ಶ್ರೀ ನಾಗ ಮಂಟಪದ ಹಿಂಭಾಗದಲ್ಲಿ ಅಷ್ಟ ದಿಕ್ಕುಗಳ ಚಕ್ರವನ್ನು ಕೆತ್ತನೆ ಮಾಡಿದ್ದಾರೆ. ಅದರ ಮಧ್ಯದಲ್ಲಿ ಶ್ರೀನಾಗನ ಒಂದು ಕೆತ್ತನೆಯೂ ಕೂಡ ಇದೆ. ಇದು ಸುಂದರವಾದಂಥ ಶಿಲೆಯಾಗಿದ್ದು ಇದು ಶಾಂತಿಯುತ ದೇವಸ್ಥಾನದ ಒಂದು ಪ್ರಕ್ರಿಯೆಯಾಗಿದೆ. ಆದರೆ ಇಲ್ಲಿ ಚಿತ್ರಣ ಮಾಡಬೇಕಂದ್ರೆ ಮಂಟಪದ ಮೇಲೆ ಇಲ್ಲಿ ಚಿತ್ರಣ ಮಾಡಲಿಕ್ಕೆ ಬಿಡುವುದಿಲ್ಲ. ಆ ಮಂಟಪದಿಂದ ಕೆಳಗಡೆ ಹಂತ ಎಲ್ಲಿದೆ ಅಲ್ಲಿಂದ ಚಿತ್ರಣ ಮಾಡಲಿಕ್ಕೆ ಅವಕಾಶವಿದೆ. ಇಲ್ಲಿ ಭದ್ರತಾ ಸಿಬ್ಬಂದಿಯನ್ನು ಕೂಡ ನೋಡ್ಬೋದು. ಇದು ಸುಮಾರು 110 ಎಕರೆಯ ಒಂದು ವಿಶಾಲವಾದಂತಹ ಬೆಟ್ಟದ ಮಧ್ಯದಲ್ಲಿ ಶ್ರೀ ಶಿವನನ್ನು ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ನೀವು ನೋಡ್ತಾ ಇರ್ಬೋದು ಶಿವನ ಮೂರ್ತಿಯನ್ನು. ಇದು ನಮ್ಮ ಅನ್ನು ಕೈ ಬೀಸಿ ಕರೆಯುತ್ತಾ ಇರ್ತದೆ. ಇಲ್ಲಿ ವಾತಾವರಣವೂ ಕೂಡ ಒಂದು ಸುಂದರವಾದಂಥ ಪರಿಸರದ ಮಧ್ಯದಲ್ಲಿ ಈ ಶಿವನ ಪ್ರತಿಷ್ಠಾಪನೆ ಮಾಡಿದ್ದಾರೆ.
ಇಲ್ಲಿ ಕೊಯಮತ್ತೂರು ಮತ್ತು ಚಿಕ್ಕಬಳ್ಳಾಪುರದ ಈ ಆದಿಯೋಗಿ ಶಿವನ ಒಂದು ವ್ಯತ್ಯಾಸವನ್ನು ನಾವು ನೋಡ್ಕೊಂಬಂದರೆ, 24 ಫೆಬ್ರವರಿ 2017ರಲ್ಲಿ ಕೊಯಮತ್ತೂರದ್ದು ಸ್ಥಾಪನೆ ಆಯಿತು. ಅದೇ ರೀತಿ 14 ಜನವರಿ 2023ರಲ್ಲಿ ಈ ಚಿಕ್ಕಬಳ್ಳಾಪುರದ ಈಶಾ ಆದಿಯೋಗಿ ಈನ ಸ್ಥಾಪನೆ ಮಾಡಿದರು. ನೀವು ನೋಡ್ತಾ ಇರುವಂಥದ್ದು ಒಂದು ಬೃಹತ್ ಶಿವನ ಆಯುಧವಾದಂಥ ತ್ರಿಶೂಲ, ಸುತ್ತ ಕಟ್ಟಿರುವಂತಹ ಒಂದು ಸುಂದರವಾದ ಇದನ್ನಿದೆ. ಈಶಾ ಫೌಂಡೇಶನ್ನ ಮುಂಭಾಗದಲ್ಲಿ ಶ್ರೀ ನಂದಿಯ ಒಂದು ವಿಗ್ರಹವನ್ನು ಕೂಡ ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ನೀವು ನೋಡ್ತಾ ಇರುವಂಥದ್ದು ಮುಂದೆಗಡೆ ಈ ಸುಂದರವಾದಂಥ ನಂದಿಯ ವಿಗ್ರಹ. ಅದಲ್ಲದೆ ಸಂಜೆ 7 ಗಂಟೆಗೆ ದಿವ್ಯ ದರ್ಶನವಾಗುತ್ತದೆ. ಶ್ರೀ ಆದಿಯೋಗಿಯ ಒಂದು ದಿವ್ಯ ದರ್ಶನವಾಗ್ತದೆ. ಈ ವಿಡಿಯೋವನ್ನು ಕೂಡ ನಾನು ಮಾಡಿದ್ದೇನೆ, ಆದರೆ ಇದು ದೊಡ್ಡ ವಿಡಿಯೋ ಆಗುತ್ತದೆ ಅಂತಂದು ಮುಂದಿನ ವಿಡಿಯೋದಲ್ಲಿ ನಾನು ನಿಮಗೆ ಅದನ್ನು ತೋರಿಸ್ತಾ ಇದ್ದೇನೆ. ಇದು ಶಿವನ ಮೂಲ ಗರ್ಭ ದೇವಸ್ಥಾನ ಇರುವಂಥ ಒಂದು ಸ್ಥಳ ನಿಮ್ಗೆ ತೋರಿಸ್ತಾ ಇರುವಂಥದ್ದು. ಇಲ್ಲಿ ಮೂಲ ಗರ್ಭಗುಡಿಯಲ್ಲಿ ಯಾಗಗಳನ್ನು ಮಾಡಲಿಕ್ಕೆ ನಿರ್ಮಾಣ ಮಾಡಿದ್ದಾರೆ. ಅದಲ್ಲದೆ ಇಲ್ಲಿ 500 ಟನ್ನ ಕೊಯಮತ್ತೂರಿನ ತೂಕವಾದರೆ ಚಿಕ್ಕಬಳ್ಳಾಪುರ ಆದಿ ಈ ಶಿವನ ಒಂದು ತೂಕ 600 ಟನ್ ಇದೆ. ಕೊಯಮತ್ತೂರಿನ ಈಶಾ ಫೌಂಡೇಶನ್ನ ವಿಸ್ತೀರ್ಣ 150 ಎಕರೆ ಆದರೆ ಚಿಕ್ಕಬಳ್ಳಾಪುರದ ವಿಸ್ತೀರ್ಣ 200 ಎಕರೆ ಇದೆ. ಅದಲ್ಲದೆ ಇದು ಕೊಯಮತ್ತೂರಿನಿಂದ 32 ಕಿಲೋಮೀಟ್ರ್ ಇದೆ. ಇದು ಬೆಂಗಳೂರಿನಿಂದ 64 ಕಿಲೋಮೀಟರ್ ಚಿಕ್ಕಬಳ್ಳಾಪುರದ ಈಶಾ ಫೌಂಡೇಶನ್ ಇದೆ. ಅದಲ್ಲದೆ ನೀವು ನೋಡ್ತಾ ಇರುವಂಥದ್ದು ಶಿವನ ತ್ರಿಶೂಲ, ಸುತ್ತ ಶಿವನ ತ್ರಿಶೂಲದ ರೀತಿಯಲ್ಲೇ ಬ್ಯಾರಿಕೇಡ್ನ ರೀತಿಯಲ್ಲಿ ಕಾಂಪೌಂಡ್ನ ನಿರ್ಮಾಣ ಮಾಡಿದ್ದಾರೆ. ಈ ಪ್ರತಿಯೊಂದು ಕೂಡ ಶಿವನ ಆರಾಧನೆಯಲ್ಲಿ ಇಲ್ಲಿ ವಿಶೇಷವಾದಂಥ ಪೂಜೆಗಳು ನಡೀತಾ ಇರ್ತವೆ. ನೀವು ನೋಡ್ತಾ ಇರುವಂಥದ್ದು ವಿಶಾಲವಾದಂಥ ಈಶಾ ಫೌಂಡೇಶನ್ನ ವಿಸ್ತೀರ್ಣ ಮತ್ತು ಅದಲ್ಲದೆ ಶಿವನ ಶ್ರೀ ಆದಿಯೋಗಿ ಮೂರ್ತಿ ವಿಶೇಷವಾಗಿದೆ ಇದು. ಅದರಲ್ಲೂ ದಿವ್ಯ ದರ್ಶನ ರಾತ್ರಿ 7 ಗಂಟೆಗೆ ನಡೀತದೆ. ಆ ವಿಡಿಯೋವನ್ನು ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ತೋರಿಸ್ತೀನಿ. ನಾನು ನಿಮ್ಗೆ ಹೇಳಿದ್ದೆ, ಶಿವನ ಸುತ್ತಲೂ ಕೂಡ ತ್ರಿಶೂಲದ ರೀತಿಯಲ್ಲೇ ಕಾಂಪೌಂಡ್ನ ನಿರ್ಮಾಣ ಮಾಡಿದ್ದಾರೆ. ನೀವು ವೀಕ್ಷಣೆ ಮಾಡ್ಬೋದು ಈಗ. ಅದಲ್ಲದೆ ಇಲ್ಲಿಗೆ ನೀವು ಬರಬೇಕಂದ್ರೆ ಬೆಂಗಳೂರಿನಿಂದ ಚಿಕ್ಕಬಳ್ಳಾಪುರಕ್ಕೆ ಬಂದು ಚಿಕ್ಕಬಳ್ಳಾಪುರದಿಂದ ನಿಮಗೆ KSRTC ವ್ಯವಸ್ಥೆಯೂ ಕೂಡ ಇದೆ ಮತ್ತು ಓನ್ ವೆಹಿಕಲ್ ಬಂದರೆ ಇಲ್ಲಿ ಎಲ್ಲ ರೀತಿಯ ಉಚಿತವಾದ ಪ್ರವೇಶವೂ ಕೂಡ ಇದೆ. ಯಾವುದೇ ರೀತಿಯ ಖರ್ಚಿಲ್ಲದೆ ನೀವು ಈಶಾ ಫೌಂಡೇಶನ್ನ ನೀವು ವೀಕ್ಷಣೆ ಮಾಡ್ಬೋದು. ಮುಂದಿನ ವಿಡಿಯೋದಲ್ಲಿ ನಾನು ದಿವ್ಯ ದರ್ಶನ.